ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಕೆಆರ್ಪೇಟೆ ಪುರಸಭೆ ಮಾಜಿ ಅಧ್ಯಕ್ಷ ಕೆಬಿ ಮಹೇಶ್ರನ್ನು ಕಾಂಗ್ರೆಸ್ ಪಕ್ಷದಿಂದ ಅಮಾನತು ಮಾಡಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ಕಾಂಗ್ರೆಸ್ ಕಾರ್ಯಕರ್ತರ ಆಗ್ರಹ. ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವ ಎಚ್ಚರಿಕೆ ನೀಡಿದ ಮಹೇಶ್ ಅಭಿಮಾನಿಗಳು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆಂದು ನಿಷ್ಠಾವಂತ ಕಾಂಗ್ರೆಸ್ ಅಧ್ಯಕ್ಷ ಕಾರ್ಯಕರ್ತರಾದ ಪುರಸಭೆ ಮಾಜಿ ಅಧ್ಯಕ್ಷ ಕೆಬಿ ಮಹೇಶ್ ಅವರನ್ನ ಕಾಂಗ್ರೆಸ್ ಪಕ್ಷದಿಂದ ಅಮಾನತು ಮಾಡಿರುವ ಕ್ರಮವು ಸರಿಯಾದುದಲ್ಲ. ಕೂಡಲೇ ಅವರ ಅಮಾನತು ಆದೇಶವನ್ನು ಹಿಂಪಡೆಯಬೇಕು ಎಂದು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸಭೆ ನಡೆಸಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿಯವರನ್ನ ಆಗ್ರಹಿಸಿದರು. ಕೃಷ್ಣರಾಜಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ದಲಿತ ಮುಖಂಡ ಬಸ್ತಿ ರಂಗಪ್ಪ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಪುರಸಭೆ ಮಾಜಿ ಅಧ್ಯಕ್ಷ ಕೆಬಿ ಮಹೇಶ್ ಅವರ ಅಮಾನತನ್ನು ಕಾಂಗ್ರೆಸ್ ಪಕ್ಷವು ಕೂಡಲೇ ವಾಪಸ್ಸು ಪಡೆದು ಕೃಷ್ಣರಾಜಪೇಟೆ ತಾಲೂಕಿನ ಪಕ್ಷದ ಸಂಘಟನೆಯ ಜವಾಬ್ದಾರಿಯನ್ನ ಕೆಬಿ ಮಹೇಶ್ ಅವರಿಗೆ ವಹಿಸಬೇಕು ಎಂದು ಒತ್ತಾಯಿಸಿತು. ಬಿಳಿಯ ಬಟ್ಟೆಗೆ ಗಂಜಿ ಹಾಕಿಸಿ ಗರಿಯಾದ ಬಟ್ಟೆಯನ್ನ ಇಸ್ತ್ರಿ ಮಾಡಿಸಿ ಹಾಕಿಕೊಂಡು ಕಾಂಗ್ರೆಸ್ ವರಿಷ್ಠರ ಹತ್ತಿರ ಓಡಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನ ಮರೆತು ಸ್ವಾರ್ಥ ಸಾಧನೆ ಮಾಡುತ್ತಿರುವ ಕಾಂಗ್ರೆಸ್ ನಾಯಕರ ಚಾಡಿಯ ಮಾತನ್ನು ಕೇಳಿಕೊಂಡು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದ ಕೆಬಿ ಮಹೇಶ್ ಅವರನ್ನ ಯಾವುದೇ ಸಕಾರಣವಿಲ್ಲದೆ ಕಾಂಗ್ರೆಸ್ ಪಕ್ಷದ ಚಟುವಟಿಕೆಗಳಿಂದ ದೂರವಿಟ್ಟು ಅಮಾನತು ಮಾಡಿರುವುದು ಸರಿಯಾದ ಕ್ರಮವಲ್ಲ. ಸಿಡಿ ಗಂಗಾಧರ್ ಅವರು ಕೂಡಲೇ ಕಾಂಗ್ರೆಸ್ ಪಕ್ಷದಿಂದ ಮಹೇಶ್ ಅವರನ್ನ ಅಮಾನತು ಮಾಡಿರುವ ಆದೇಶವನ್ನ ವಾಪಸ್ ಪಡೆದು ಮಹೇಶ್ ಅವರಿಗೆ ಪಕ್ಷದ ಸಂಘಟನೆಯ ಜವಾಬ್ದಾರಿಯನ್ನು ವಹಿಸಬೇಕು. ಕೃಷ್ಣರಾಜಪೇಟೆ ತಾಲೂಕಿನ ಸಂಪೂರ್ಣವಾಗಿ ನೆಲಕಚ್ಚಿ ಧೂಳಿಪಟವಾಗುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಚೈತನ್ಯ ನೀಡುವ ಶಕ್ತಿ ಇರುವುದು ಮಹೇಶ್ ಅವರಿಗೆ ಮಾತ್ರ ಎಂಬ ಸತ್ಯವನ್ನು ಕಾಂಗ್ರೆಸ್ ವರಿಷ್ಠರು ಅರಿಯಬೇಕು ಎಂದು ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹಿಸಿ ಗಂಗಾಧರ್ ವಿರುದ್ಧ ಕಿಡಿಕಾರಿದರು. ಕೃಷ್ಣರಾಜಪೇಟೆ ಪುರಸಭೆಯ ಅಧ್ಯಕ್ಷರಾಗಿ ಹತ್ತಾರು ಜನೋಪಯೋಗಿ ಕೆಲಸಗಳನ್ನು ಮಾಡುವ ಮೂಲಕ ಶ್ರೀಸಾಮಾನ್ಯರ ನೋವಿಗೆ ಧನಿಯಾಗಿ ದುಡಿದು ಕೆಲಸ ಮಾಡುತ್ತಿರುವ ಕೆಬಿ ಮಹೇಶ್ ಅವರನ್ನು ತಾಲೂಕಿನ ಜನತೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಬೇಕೆಂದು ಬಯಸುತ್ತಿದೆ. ಮಹೇಶ್ ಅವರನ್ನ ಸಕಾರಣವಿಲ್ಲದೆ ಮಂಡ್ಯ ಜಿಲ್ಲಾ ಕೇಂದ್ರ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಚಕ್ರಪಾಣಿ ಅವರಿಗೆ ಅಡ್ಡ ಮತದಾನ ಮಾಡಲು ಕುಮ್ಮಕ್ಕು ನೀಡಿದರು ಎನ್ನುವ ಆರೋಪವೇ ಸುಳ್ಳಿನ ಕಂತೆಯಾಗಿದೆ. ಮಹೇಶ್ ಅವರು ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆಗೆ ಮತದಾನ ಮಾಡುವ ಹಕ್ಕನ್ನೇ ಹೊಂದಿಲ್ಲ. ವಾಸ್ತವವಾಗಿ ಅವರು ಯಾವುದೇ ಸಂಘ ಸಂಸ್ಥೆಯ ಪ್ರತಿನಿಧಿಯಲ್ಲ. ಇಷ್ಟಾದರೂ ಕೂಡ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದರು ಎಂದು ಸುಳ್ಳು ಆರೋಪ ಹೊರಿಸಿ ಪಕ್ಷದಿಂದ ಅಮಾನತು ಮಾಡಿರುವುದು ಸರಿಯಲ್ಲ.
ಸದ್ಯದಲ್ಲಿಯೇ ತಾಲೂಕಾ, ಜಿಲ್ಲಾ ಪಂಚಾಯಿತಿ ಹಾಗೂ ಪುರಸಭಾ ಚುನಾವಣೆಯು ಬರುತ್ತಿರುವ ಸಂದರ್ಭದಲ್ಲಿ ಮಹೇಶ್ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಅಮಾನತು ಮಾಡಿರುವುದು ತಾಲೂಕಿನ ಜನತೆಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬೀಳುವ ಸಂಭವ ಇರುವುದರಿಂದ ವರಿಷ್ಠರು ಕೂಡಲೇ ಎಚ್ಚೆತ್ತುಕೊಂಡು ಕೆಆರ್ಪೇಟೆ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗಾಗಿ ದುಡಿಯುತ್ತಿರುವ ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಹಾಗೂ ಪುರಸಭೆ ಮಾಜಿ ಅಧ್ಯಕ್ಷ ಕೆಬಿ ಮಹೇಶ್ ಅವರಿಗೆ ನೈತಿಕವಾಗಿ ಶಕ್ತಿ ತುಂಬಿ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನು ತಾಲೂಕಿನ ಭವಿಷ್ಯದ ನಾಯಕರಾಗಿ ಹೊರಹೊಮ್ಮುತ್ತಿರುವ ಕೆಬಿ ಮಹೇಶ್ ಅವರಿಗೆ ನೀಡಬೇಕು ಎಂದು ಕಾರ್ಯಕರ್ತರು, ಕಾಂಗ್ರೆಸ್ ವರಿಷ್ಠರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿಯವರನ್ನ ಆಗ್ರಹಿಸಿದರು. ಸಭೆಯಲ್ಲಿ ದಲಿತ ಮುಖಂಡರಾದ ಬಸ್ತಿ ರಂಗಪ್ಪ, ಹೊಸಹೊಳಲು ಪುಟ್ಟರಾಜು, ಕಲ್ಪನಾ ದೇವರಾಜು, ಸೌಭಾಗ್ಯ ಉಮೇಶ್, ಕೆಬಿ ಪ್ರಕಾಶ್, ತಾಲೂಕಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಪ್ರವೀಣ್ ಕುಮಾರ್, ಮುಖಂಡರಾದ ಸೋಮೇಗೌಡ, ಮಾಕವಳ್ಳಿ ಸಾಯಿ ಸುಮಿತ್, ಕೆಬಿ ಕಾಳಯ್ಯ, ವಿಠಲಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರೀಶ್, ನವೀದ್ ಅಹಮದ್, ಆಫೀಜುಲ್ಲಾ ರಶೀಫ್, ಕೊಮ್ಮೇನಹಳ್ಳಿ ಹರೀಶ್ ಸೇರಿದಂತೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಆದಂತ ಗಂಗಾಧರ್ ಅವರು ಕ್ಯಾರ್ಪೇಟೆ ತಾಲೂಕಿಗೆ ಆಗಮಿಸಿ ಅವ್ರನ್ನ ಯಾರು ಕರ್ಸ್ಕೊಂಡ್ರೋ ಯಾರು ಬಿಟ್ರೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಏಕಾಏಕಿ ಅವರು ಬಂದು ತಾಲೂಕಿನ ಮಗ ಅಲ್ಲ, ಅಥವಾ ಈ ಊರಿನ ಕಾರ್ಪೇಟೆ ತಾಲೂಕಿನ ಪುತ್ರ ಅಲ್ಲ, ಇಲ್ಲ ನಮ್ಮ ತಾಲೂಕಲ್ಲಿ ಎಲ್ಲಾರೇ ಅವರು ಯಾವ ಊರಲ್ಲಿ ಮುನ್ನೂರ ಐವತ್ತರಲ್ಲಿ ಹುಟ್ಟಿ ಹುಟ್ಟಿದ ಒಂದು ಹೆಸರಿಲ್ಲ. ಅವ್ರ ತಾಲೂಕು ಯಾವ್ದೋ ತಾಲೂಕು, ಆದ್ರೆ ಡಿಸ್ಟ್ರಿಕ್ಟ್ ಅಧ್ಯಕ್ಷರು ಅಂತ ಏನೋ ಚಲುವಣ್ಣ ಅವರು ಮಾಡ್ಕೊಂಡಿರ್ಬೋದು. ನಮ್ಮ ತಾಲೂಕಿಗೆ ನೀವು ಯಾರು ಅಲ್ಲ ಸ್ವಾಮಿ. ದಯಮಾಡಿ ನೀವು ಏಕೈಕಿ ನಿರ್ಧಾರ ತಗೊಂಡಿಲ್ಲ, ಆ ನಿರ್ಧಾರವನ್ನ ನಮ್ಮ ಪಕ್ಷದ ಕಾರ್ಯಕರ್ತರು ಕರೀರಿ ತಾಲೂಕಲ್ಲಿ, ಇಲ್ಲ ಹೋಬಳಿ ಮಟ್ಟದಲ್ಲಿ ಕರೀರಿ. ನಾವು ಈ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತೀವಿ, ಯಾರು ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ತೀವಿ. ದಯಮಾಡಿ ನೀವು ತಾಲೂಕಲ್ಲಿ ಇವತ್ತು ಪುರುಷ ಅಧ್ಯಕ್ಷರು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಅಧ್ಯಕ್ಷರಾಗಿರ್ಬೋದು, ಹಾಗೆ ಮಾಜಿ ಒಬ್ಬ ಎಂ ಎಲ್ ಎ ತಮ್ಮ ಇವತ್ತು ಕೆ ಬಿ ಸಿ ಹೆಸರು ಹೇಳಕ್ಕಿಲ್ಲ, ಚನ್ನಡ ಹೆಸರು ಹೇಳಕ್ಕಿಲ್ಲ, ಭೂಮಿಕೆ ಹೋಬಳಿಲಿ ದಯಮಾಡಿ ಬನ್ನಿ. ಬೊಮ್ಮೇಗೌಡರ ಹೆಸರು ಹೇಳ್ತಾರೆ, ಪುಟ್ಟಮೇಗೌಡರ ಹೆಸರು ಹೇಳ್ತಾರೆ, ಇವತ್ತು ಕೆ ಬಿ ಸಿ ಚಂದ್ರಶೇಖರನ ಹೆಸರು ಹೇಳಕ್ಕಿಲ್ಲ, ಕೆ ಬಿ ಮಹೇಶ್ ಅಣ್ಣನ ಹೆಸರು ಹೇಳ್ತಾರೆ. ದಯಮಾಡಿ, ಯಾಕೆ ಅಂದ್ರೆ ನಮ್ಗೆ ನೋವಿದೆ. ಭೂಮಿಕೆರೆ ಹೋಬಳಿಯರು ನಾವು ಆ ಒಯ್ಯನ್ನ ಕಟ್ಕೊಂಡು ಗಲ್ ಗಲ್ಲಿ ಬೀದಿ ಬೀದಿಲಿ ಆಳ್ದೀವಿ. ದಯಮಾಡಿ ಕಾಂಗ್ರೆಸ್ ಕಟ್ಟಕ್ಕೆ ಎಷ್ಟು ಕಷ್ಟ ಬಿದ್ದೀವಿ.
ಲೀಡರ್ಶಿಪ್ ಕ್ವಾಲಿಟಿ, ಲೀಡರ್ಶಿಪ್ ಎಲ್ಲ ಪ್ರತಿಯೊಬ್ರು ಇಲ್ಲಿ ಕೂತವ್ರು ಎಲ್ಲರೂ ಲೀಡರ್ಸೇ. ಯಾರು ಜಮೀನಿಂದ ನೇರ ಟವಲ್ ಹಾಕೊಂಡ್ ಬಂದಿದ್ರೆ ಅವ್ರು ಲೀಡರ್ಸ್. ಲೀಡರ್ಸ್ ಬಂದಾಗ ಸಿದ್ದರಾಮಯ್ಯ, ಡಿ ಕೆ ಅವರು, ಮತ್ತೊಬ್ರು ಬಂದಾಗ ಬನೀನ್ ಕಾಣೋ ತರ ಅಂಗಿ ಬರೋರು ಯಾರು ಲೀಡರ್ಸ್ ಅಲ್ಲ. ದಯಮಾಡಿ ನೀವುಗಳು ನೆಕ್ಸ್ಟ್ ಟೈಮ್ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಹೋಗಿ ಅಟ್ಬೇಕು ಅವ್ರುಗಳನ್ನ ನೀವು ಲೀಡರ್ಸ್ ಅಂತ. ಕೆ ಬಿ ಎಂ ಅವ್ರ ಹತ್ರ ಎಷ್ಟು ಜನ ಸಹಾಯ ತಗೊಂಡವ್ರೆ, ಅಷ್ಟು ಜನ ಇದ್ದಿದ್ರೆ ಇವತ್ತು ಗೇಟ್ ತನಕ ಚೇರ್ ಹಾಕ್ಸ್ಬೇಕಾಗಿತ್ತು. ಇದು ಬಹಳ ದುರ್ದೈವ ನಮ್ಮ ಪಾರ್ಟಿದು. ಮಾಡದಂತದನ್ನ ತೋರ್ಸ್ಕೋಬೇಕು. ಹತ್ತು ರೂಪಾಯಿ ಕೊಟ್ಟು ಎನ್ವಲಪ್ ಕೊಡೋ ಜನಗಳು ಬಂದಿದ್ದಾರೆ ತಾಲೂಕಲ್ಲಿ. ಅಂತವ್ರನ್ನ ಲೀಡರ್ಸ್ ಅಂತ ಮೆರೆಸ್ತಾ ಇದೀವಿ. ಮುಂಚೆಯಿಂದಾನು ಹೋದವ್ರೆಲ್ಲ ಬಂಡ್ರಲ್ಲ ಮಗ ಅಂತ ಕೂರ್ಸ್ಕೊಂಡವ್ರು ನೆನಪಾಗ್ತಾ ಇಲ್ಲ. ಕೆ ಬಿ ಸಿ ಅವ್ರು ಐವತ್ತು ಜನ ಕಾಂಗ್ರೆಸ್ ಅವ್ರಿಗೆ ಹೆಲ್ಪ್ ಮಾಡಿದ್ರೆ, ಕೆ ಬಿ ಸಿ ಮತ್ತೆ ಅವ್ರ ಕುಟುಂಬದವರು ಅರವತ್ತು ಜನ ಬೇರೆ ಪಾರ್ಟಿಯವ್ರಿಗೆ ಹೆಲ್ಪ್ ಮಾಡ್ತಾರೆ. ಬೇರೆ ಎಂ ಎಲ್ ಎ ತೋರಿಸಿ, ಒಬ್ಬ ಎಂ ಎಲ್ ಎ ಒಬ್ಬ ಎಂ ಎಲ್ ಎ ಬೇರೆ ಪಾರ್ಟಿಯವರು ಕೆಲಸ ಮಾಡಿದ್ದಾರೆ ಅನ್ನೋದು ನಮ್ಮ ಈ ಕೇರ್ಪೇಟೆ ತಾಲೂಕಿನ ಇತಿಹಾಸದಲ್ಲಿ ಏನಾದ್ರೂ ಇದ್ರೆ ಅದು ಕೆ ಬಿ ಸಿ ಮತ್ತೆ ಅವ್ರ ಬ್ರದರ್ಸ್ ಮಾತ್ರ. ಯಾರ ಮನೆಯಲ್ಲಿಲ್ಲ?
ಜಾರಕಿಹೊಳಿ ಅವ್ರ ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು ಐದು ಜನ ಇದ್ದಾರೆ. ಐದು ಜನ ಮೂರು ಪಾರ್ಟಿಲಿ ಇದ್ದಾರೆ. ಜಾರಕಿಹೊಳಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ. ಮೂರ್ ಪಾರ್ಟಿನಲ್ಲೂ ಒಬ್ಬರ ತಂದೆ ಮಕ್ಕಳು ಒಂದು ಐದು ಜನ, ಐದು ಜನ ಮೂರ್ ಪಾರ್ಟಿ ಇದ್ದಾರೆ. ಹಾಗನ್ಬಿಟ್ಟು ಯಾರನ್ನ ಕಂಟ್ರೋಲ್ ಮಾಡಕ್ಕಾಗುತ್ತೆ? ಕೆ ಬಿ ಮಹೇಶ್ ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಸಂಜಾಯಿಸಿ ಕೇಳಬೇಕು, ನೀವು ಒಂದು ನೋಟಿಸ್ ನೀಡಿ ಅದರಿಂದ ಅದಕ್ಕೆ ಉತ್ತರ ತಗೊಂಡು ಅದು ನೀವು ಸಂಜಾಯಿಸಿ ಆಗ್ಲಿಲ್ಲ ಅನ್ನೋ ಪಕ್ಷದಲ್ಲಿ ನೀವು ಅವ್ರನ್ನ ಅಮಾನತ್ ಮಾಡ್ಬೋದು ಅಥವಾ ಇನ್ನೊಂದು ನಿಮ್ಮ ಪಕ್ಷದ ಒಂದು ಇದರಲ್ಲಿ ಮಾಡ್ಬೋದು ವ್ಯಾಪ್ತಿನಲ್ಲಿ. ಅದಕ್ಕೆ ಮೊದಲು ಸ್ಥಳೀಯವಾದ ಇಲ್ಲಿಯ ನಾಯಕರುಗಳನ್ನ ನೀವು ಒಂದು ಪರಾಮರ್ಶೆ ಮಾಡಿ ಅದ್ರ ಬಗ್ಗೆ ವಿಚಾರ ಪಡ್ಕೊಂಡು ಮಾಡಿದ್ರೆ ಸೂಕ್ತ ಆಗ್ತಿತ್ತೇನೋ ಅನ್ಕೋತೀನಿ. ಈ ಪ್ರಸ್ತುತ ಏನಾಗಿದೆ, ಕಳೆದ ಹದಿನೈದು ವರ್ಷದಲ್ಲಿ ಕೆ ಆರ್ ಪೇಟೆನಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳೇ ಇಲ್ಲ, ಪಕ್ಷ ಎಂ ಎಲ್ ಎ ಇಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷನ ಯಾರು ಕೇಳ್ತಾರೆ ಯಾರು ಹೇಳ್ತಾರೆ ಅನ್ನೋದು ಆ ಕಾರ್ಯಕರ್ತರು ಗೊತ್ತು. ಒಂದು ಸ್ಟೇಷನ್ಗಾಗ್ಲಿ ಒಂದು ಯಾವುದೇ ಅಧಿಕಾರಿಗಳನ್ನ ಹತ್ರ ಒಂದು ಕೆಲಸ ಮಾಡಿಸ್ಬೇಕು ಅಂದ್ರೆ ಸರ್ವಸಾಮಾನ್ಯವಾಗಿ ಎಲ್ಲರೂ ಕೈಗೂ, ಅದರಲ್ಲೂ ನಮ್ಮ ಎಸ್ಪೆಷಲಿ ಬೂಕನಕೆರೆ ಹೋಬಳಿಗೆ ಕೈ ಸಿಕ್ಕಿದಂತ ಒಬ್ಬ ಮುಂದಾಳ ಕಾಂಗ್ರೆಸ್ ಲೀಡರ್ ಅಂದ್ರೆ ಕೆ ಬಿ ಮಹೇಶ್ ಕುಮಾರ್ ಅವರು. ಈ ಹದಿನೈದು ವರ್ಷದಲ್ಲಿ
ಅವ್ರ ಆಲೋಚನೆ ಏನಿದೆ, ಅವರು ಮೂವತ್ತು ವರ್ಷದಿಂದ ನಾವು ಕಾಂಗ್ರೆಸ್ಗೆ ಅವ್ರ ಕೊಡುಗು ಏನು, ಅದು ನಮ್ಗೆ ಮುಖ್ಯ. ಆ ಮಾನತ್ತು ಇವತ್ತು ಗೊಳಿಸ್ತೀರಿ, ನಾವು ಸಸ್ಪೆಂಡ್ ಮಾಡ್ತೀರಿ, ನಾಳೆ ತಗೋತೀರಿ, ಅದೆಲ್ಲ ನಮ್ಗೆ ಮುಖ್ಯ. ನೀವು ಯಾಕೆ ನೀವು ಅವ್ರಿಗೆ ಅಮಾನತ್ ಮಾಡಕ್ಕೆ ಕಾರಣ ಏನು? ಅವ್ರು ಸುಮ್ ಸುಮ್ನೆ ಏನಾದ್ರು ಅವ್ರಿಗೆ ವೋಟಿಂಗ್ ಪವರ್ ಐತಾ ಅಥವಾ ಬೇರೆ ಏನೈತೆ ರೀಸನ್ನೇ ಕೊಟ್ಟಿಲ್ಲ? ಹೋಗ್ಲಿ, ನಮಗೆ ನಾಯಕರು ಇಲ್ವಾ? ನಮ್ಮ ನಾಯಕರಾದ ಕೆ ಬಿ ಚಂದ್ರಶೇಖರ್ ಇದ್ದಾರೆ, ಹಾಗೂ ದೇವರಾಜ್ ಇದ್ದಾರೆ, ಹಾಗೂ ದೇವರಾಜು ಮತ್ತೆ ಲಾಯರ್ ದೇವರಾಜಣ್ಣ ಇದ್ದಾರೆ. ಆಮೇಲೆ ಇನ್ನೂ ಹಲವಾರು ಮುಖಂಡರು ಇದ್ದಾರೆ ಕಾಂಗ್ರೆಸ್ನಲ್ಲಿ. ಏನ್ ಕಾಂಗ್ರೆಸ್ ಅಂದ್ರೆ ಏನು ಮಾಮೂಲಿ ಮಾತಲ್ಲ, ನಿನ್ನೆ ಮೊನ್ನೆ ಕಟ್ಟಿರೋದಲ್ಲ ಕಾಂಗ್ರೆಸ್ ಇದು. ಒಂದೇ ಸತಿ ತೆಗೆದ್ಬಿಟ್ಟು ಸಸ್ಪೆಂಡ್ ಮಾಡೋಕ್ಕೆ ಏನ್ ನಿನ್ನೆ ಮೊನ್ನೆ ಬಂದ್ಬಿಟ್ಟು ಇಲ್ಲಿ ರಾಜಕೀಯ ಮಾಡ್ತಾ ಇಲ್ಲ ಯಾರುವೆ. ಕಡಿಮೆ ಅಂದ್ರೂ ಒಂದು ಮೂವತ್ತು ವರ್ಷದಿಂದ ಸರ್ವಿಸ್ ಮಾಡಿದ್ದಾರೆ. ಅವ್ರ ವಂಶನೇ ಕಾಂಗ್ರೆಸ್ ವಂಶ. ನಮ್ಮ ಕೆ ಬಿ ಚಂದ್ರಶೇಖರ್ ಅವ್ರದ್ದು ಕೊಡುಗು ಏನಿದೆ ಅಂತ ಅವರು ಸಾಮಾನ್ಯವಾಗಿ ಅವರು ಎಮ್ ಎಲ್ ಎ ಆಗ್ಲಿ ಬಿಡ್ಲಿ ಬೇರೆ ಪ್ರಶ್ನೆ. ಅವ್ರು ಇವಾಗ್ಲೂ ಹಾಲಿ ತರ ಒಂದು ಒಂದು ನಡವಳಿಕೆ ಐತೆ. ಅವ್ರ ಮನೆಗೆ ಯಾರೇ ಹೋಗಿರ್ಲಿ, ಅವ್ರದೇ ಅಲ್ಲ ಅವ್ರ ತಮ್ಮಂದಿರ ಮನೆಗೆ ಯಾರೇ ಹೋಗಿರ್ಲಿ, K B C K B Mahesh ಅವ್ರ ಮನೆಗೇನು ಹೋಗಿರ್ಲಿ, ಅಣ್ಣ ಹಿಂಗಾಗೈತೆ, ಇನ್ನಿಂತ ಪ್ರಾಬ್ಲಮ್ ಆಗೈತೆ, ನಮ್ಮ ಹೋಬಳಿನಲ್ಲಿ ಹಿಂಗಾಗೈತೆ, ನಮ್ಮ ಪಂಚಾಯತಿಲಿ ಹಿಂಗಾಗೈತೆ ಅಂತ ಏನಾದರೂ ಒಂದು ಒಂದು ಮಾತು ತಗೊಂಡು ಹೋದಾಗ ಅದಕ್ಕೆ ಏನು ಪರಿಹಾರ ಕೊಡಬೇಕು, ಯಾರ ಹತ್ರ ಮಾತಾಡಿಸ್ಬೇಕು, ಅವರಿಂದ ಏನು ಸಹಾಯ ಆಗಬೇಕು, ಅದು ಕೊಡೋದು ಅವ್ರದ್ದು ಇವಾಗ್ಲೂ ಅವ್ರದ್ದು ಅಭಿಪ್ರಾಯ ಕೊಟ್ಟು ಒಂದು ಕೆಲಸ ಮಾಡೋದು, ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿರೋರಿಗೆ ತಗೊಂಡು ಹೋಗ್ಬಿಟ್ಟು ಅಮಾನತ್ಗೊಳಿಸ್ತೀವಿ ಅಂದ್ರೆ ಅದು ಸಾಧ್ಯವಿಲ್ಲ. ಯಾಕಂದ್ರೆ ನಮ್ಮ ತ ಅಧ್ಯಕ್ಷರಾದ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು, ಯಾಕಂದ್ರೆ ನಿನ್ನೆ ಮೊನ್ನೆ ಕಟ್ಟಿರೋ ಹಾಗೆ ಎಲ್ಲರೂ ಬರ್ತಾರೆ ಹೋಗ್ತಾರೆ ಅಂತ ಈ ಆ ವಂಶದಲ್ಲಿ ಇಲ್ಲ. ಆ ವಂಶ ಎಲ್ಲೇ ಇರಲಿ, ಯಾರೇ ಇರಲಿ, ಯಾರು ಅವ್ರ ಮನೆಗೆ ಹೋಗಿರ್ಲಿ, ದಳದವರೇ ಹೋಗಿರ್ಲಿ, ಕಾಂಗ್ರೆಸ್ ಅವ್ರು ಹೋಗಿರ್ಲಿ, ಅವ್ರ ಮನೆಗೆ ಅವ್ರು ಮಾಡ್ಕೊಳ್ಳೋ ಕೆಲಸ ಅವ್ರದ್ದು. ಅವರು ಇವರು ಅಂತ ನೋಡಕ್ ಹೋಗಲ್ಲ. ಯಾಕಂದ್ರೆ ಅವ್ರಿಗೆ ಪಾರ್ಟಿ.
ಮಹೇಶ್ ಮಾಜಿ ಪುರಸಭಾಧ್ಯಕ್ಷರು, ಹಾಲಿ ಸದಸ್ಯರು ಕೂಡ, ಮುಂದಿನ ಸದಸ್ಯರು ಬರೋವರೆಗೂ ಅವರನ್ನ ಮುಂದಿನ ಆದೇಶದವರೆಗೆ ಅವ್ರನ್ನ ಅಮಾನತ್ ಮಾಡ್ತೀವಿ. ಸರಿ, ಇದಕ್ಕೆ ಇದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ಕಾಂಗ್ರೆಸ್ಸಿಗರಿಗೆ ಮಾಡಿರೋ ಅವಮಾನ ಇದು. ಏನಕ್ಕೆ ಅಂತಂದ್ರೆ ಕಾಂಗ್ರೆಸ್ ಅಂದ್ರೆ ಕೆ ಬಿ ಸಿ. ಇವತ್ತು ತುಂಬಾ ಜನ ಲೀಡರ್ಸ್ ಇದ್ದಾರೆ, ಪಾರ್ಟಿಯಿಂದ ಫಂಡ್ ಬಂದಿದೆ ಅಂದ್ರೆ ಇವತ್ತು ಇಷ್ಟು ಜನ ಅಲ್ಲ, ಗೇಟ್ ವರ್ಗೂನು ಜನ ಕೂತ್ಕೊಳ್ಳೋಷ್ಟು ನಿಲ್ಲೋಷ್ಟು ಜನ ಇರ್ತಿದ್ರು.
ಫಂಡ್ ಬಂದಿದೆ ಬನ್ನಿ ಅಂತ ಅಂದ್ರೆ ಲೀಡರ್ಸು ಲೀಡರ್ಸ್ ಜೊತೆ ಒಂದಷ್ಟು ಜನ ಬಂದಿರೋರು. ಅಧಿಕಾರ ಇಲ್ಲದೆ ಇದ್ದಾಗ ಇಷ್ಟು ಜನ ಸೇರಿಸ್ತಾರ ಅವ್ರು ಲೀಡರ್ ಹೊರತು ದುಡ್ಡು ಬಂದಾಗ ಲೀಡರ್ಸು ಜನ ಕರೆಯೋದು ಮಾಮೂಲಿ ಸಹಜ. ಈ ಎಲ್ಲ ಹೊಣೆಯನ್ನ ಮತ್ತೆ ಈ ಒಂದು ಕೋಪನ ನಾವು ನಮ್ ಕೆ ಬಿ ಸಿ ಅವ್ರ ಮೇಲೆ ಹಾಕ್ಬೇಕು. ಅವ್ರು ಸರಿಯಾಗಿದ್ದಿದ್ರೆ ನಾವ್ ಯಾರಿಗೂ ಒದ್ದಾಡಂಗೆ ಇವತ್ತು ಈ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ. ಕೆ ಬಿ ಸಿ ಅವ್ರು ಸರಿಗಿದ್ದಿದ್ರೆ ಸಿಕ್ ಸಿಕ್ಕವ್ರನ್ನೆಲ್ಲಾರ್ನು ಮಗ್ಲಿಗ್ ಬಿಟ್ಕೊಂಡು ರಾತ್ರಿ ಒಂದ್ ಕಡೆ ಇದ್ದು ಬೆಳಗ್ಗೆ ಒಂದ್ ಕಡೆ ಇದ್ದು ಅಲ್ಲಿ ಊಟ ಮಾಡಿ ಇಲ್ಲಿ ಕೈ ತೊಳೆಯೋರ್ನೆಲ್ಲ ಜೊತೆಗೆ ಹಾಕೊಂಡು ತಿರುಗಿದ್ದಕ್ಕೆ ಅವರೆಲ್ಲ ಲೀಡರ್ಸ್ ಆದ್ರು ನಮ್ ಪಾರ್ಟಿಗೆ. ನಾವು ಎರಡರಿಂದ ಮೂರನೇ ತಲೆಮಾರಾದ್ರೂ ಕಾಂಗ್ರೆಸ್ ಅಂತ ಇದೀವಿ. ಕೆ ಬಿ ಸಿ ಅವರಾಗ್ಲಿ ಅವ್ರ ಕುಟುಂಬದವರಾಗ್ಲಿ ದುಡ್ಡು ಮಾಡ್ಬೇಕು ಅಂದಿದ್ರೆ, ಈ ಅಣ್ಣ ಹೇಳಿದ ತರ ನಾರಾಯಣಗೌಡರು ಚುನಾವಣೆ ಸಮಯದಲ್ಲ, ಕಳೆದ ಬಾರಿ ಯಡಿಯೂರಪ್ಪನವರು ಕಾವೇರಿಗೆ ಬಾಗಿನ ಹಾಕ್ಸೋ ಹಾಕ್ಸೋ ಟೈಮಲ್ಲೇನೆ ಕೆ ಬಿ ಸಿ ಅವ್ರಿಗೆ ಮಂತ್ರಿ ಸ್ಥಾನ, ಜಿಲ್ಲಾ ಉಸ್ತುವಾರಿ ಸಚಿವರು.
ನಮ್ಮ ಅಂಬರೀಷ್ ಅಣ್ಣವರು ಕಾಂಗ್ರೆಸ್ ಅವರ, ಈಗ ನಮ್ಗೆ ಡಿ ಕೆ ಶಿವಕುಮಾರ್ ಅವರು ಸದಸ್ಯತ್ವ ಮಾಡ್ಸಕ್ ಕೊಟ್ಟಿದ್ರು. ಕಾಂಗ್ರೆಸ್ ಪಕ್ಷದ ಎಷ್ಟೆಷ್ಟು ಸಾವಿರ ಮಾಡಿಸ್ತೀರಿ ಅಂದ್ಬಿಟ್ಟು ಒಬ್ಬೊಬ್ರಿಗೆ ಹತ್ತು ಸಾವಿರ ಟಾರ್ಗೆಟ್ ಕೊಟ್ಟಿದ್ರು. ಅದ್ರಲ್ಲಿ ಅವ್ರೇನಾದ್ರು ಸದಸ್ಯತ್ವ ಪಡೆದಿದಾರ? ಪಡೆದಿದ್ರೆ ಅವರು ಕಾಂಗ್ರೆಸ್ ಅವರು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮಾಡ್ಸಿದಾರ, ಒಂದ್ ಹೊತ್ತಾದ್ರೂ ಮಾಡ್ಸಿದಾರ, ಅದನ್ನು ನಮಗ್ ಗೊತ್ತಿಲ್ಲ. ಅವರು ನಮ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ನಮಗ್ ಗೊತ್ತಿಲ್ಲ. ಅದಾದ್ಮೇಲೆ ಈಗ ಚಕ್ರಣ್ಣವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೀನಿ ಅಂತ ಹೇಳಿದ್ದಾರೆ. ಅದು ಅಮಾನತೆ ಮಾಡಿದೀನಿ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರು. First D C C bank candidate ಅಂತ ಚಕ್ರಣ ಅಂತ ಅಂದ್ಬಿಟ್ಟು ಮಾಡಿದ್ರು. ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅವ್ರು ಮನ ನೊಂದು ಅವರು ಜೆ ಡಿ ಎಸ್ ಮಾಡಿರೋದು ಅದು ಅವರು ವೈಯಕ್ತಿಕ. ಇನ್ನ ಮಹೇಶ್ ಅಣ್ಣವ್ರ ವಿಚಾರಕ್ಕೆ ಬರ್ಬೇಕು ಅಂತಂದ್ರೆ ಎಲ್ರಿಗೂ ಗೊತ್ತು, ಕೇರ್ಪೇಟೆ ವಾರ್ಡ್ಗಳು ಬೂಕನಕೆರೆ ಹೋಬಳಿ ಉಳಿದಿರೋದು ಮಹೇಶ್ ಅಣ್ಣನ ಕಡೆಯಿಂದ ಅಂತ ಇಡೀ ತಾಲೂಕಿಗೆ ಗೊತ್ತು. ನಮ್ಮ ಜಿಲ್ಲಾಧ್ಯಕ್ಷಕ್ಕೆ ಇದೇನು ಸಣ್ಣ ಪುಟ್ಟದು ಏನು ಅರ್ಥ ಆಗ್ತೈತೋ ಇಲ್ವೋ ಗೊತ್ತಿಲ್ಲ.
ನಿಜವಾಗಿ ಕಾರ್ಯಕರ್ತರು ಏನಾಯ್ತಾರೆ, ನಾನ್ ಜಮೀನ್ ಸೇರ್ಕೊಂಡಿದ್ದೀನಿ, ಚೇತನ್ ಕಾಲೇಜಿಗೆ ಸೇರ್ಕೊಂಡವನೆ. ದಯಮಾಡಿ ವೇದಿಕೆಯಲ್ಲಿರೋರು ಇದನ್ನ, ಇದು ಒಂದು ಸುಸಂದರ್ಭ, ಇದನ್ನ ಸರಿಪಡಿಸಿ. ಮಹೇಶ್ ಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಆಸ್ತಿ, ಯಾರೇನ್ ಹೇಳಿ ಬಿಡ್ಲಿ, ನಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯಗಳು within the party, within the politics ಇರುತ್ತೆ. ಆದ್ರೆ ಪಾರ್ಟಿ ಅಂತ ಬಂದಾಗ ಕೆ ಬಿ ಸಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಕೆ ಬಿ ಸಿ. ಇನ್ನು ಐವತ್ತು ಜನ ಹೋಬ್ಳಿಗ್ ಲೀಡರ್ಗಳು ಬರ್ಲಿರಿ, ಅವರೆಲ್ಲ ಮಳೆಗೆ ಬರುವಂತ ಹಣಬೆಗಳ ತರ. ಆ ಗಣಪತಿ ಹಬ್ಬ ಬಂದಾಗ ಆಗೊಂದ್ಸರಿ ಈಗೊಂದ್ಸರಿ ಎಲ್ಲೋ ನಾಲ್ಕು ಜನನ ಜೊತೆಗೆ ಹಾಕೊಂಡು ಎನ್ವಲಪ್ ಕೊಟ್ಟವರೆಲ್ಲ ಲೀಡರ್ ಆಗಲ್ಲ. ಏನೂ ಇಲ್ಲ ಅಂದ್ರೂ ನಿಮ್ ಕಷ್ಟಕ್ಕೆ ಫೋನ್ ಎತ್ತಿ ನಿಮ್ಗೆ ಸ್ಪಂದಿಸ್ತಾರಲ್ಲ, ಅವ್ರು ನಿಜವಾದ ನಾಯಕರು. ಅದು ಬೋರ್ಲಿಂಗೇಗೌಡರು ಮಕ್ಕಳು ಮಾಡ್ಕೊಂಬಂದವ್ರು ಆ ಕಾಲದಿಂದಲೂ. ದಯಮಾಡಿ ಮಾನ್ಯ ನಮ್ಮ ನಾಯಕರಾದ ಕೆ ಬಿ ಸಿ ಅವ್ರ ಬಗ್ಗೆ ನಾನು ತಪ್ಪಾಗಿ ಮಾತಾಡಿದ ಅವ್ರಿಗೆ ಹರ್ಟ್ ಆಗಿದ್ರು, ಅದು ನಮ್ಮ ಒಳಗಿನ ನೋವು ನಾವು ಹೇಳ್ಕೊಂಡಿದೀವಿ. ಅದನ್ನ ನೀವು ಪಾಸಿಟಿವ್ ಆಗಿ ತಗೊಂಡು ಜಿಲ್ಲಾ ಸಚಿವರ ತನಕ ಒಂದು ನಿಯೋಗ ಹೋಗ್ಬೇಕು ಅಂದ್ರೆ ಹೇಳಿ, ಎಲ್ಲಾ ಸಮಾಜ ಎಲ್ಲಾ ಸಮಾಜದಿಂದ ಜಾತ್ಯತೀತವಾಗಿ ಒಂದು ನಿಯೋಗ ಹೋಗಿ ಈ ಒಂದು ವಿಚಾರವಾಗಿ ಕೆ ಬಿ ಮಹೇಶ್ ಅವರ ಹೆಸರನ್ನ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ. ಚುನಾವಣೆ ಇದ್ದಿದ್ದು ಡಿ ಸಿ ಸಿ ಬ್ಯಾಂಕ್ಗೂ ಅಂಬರೀಷ್ಗೂ, ಅಂಬರೀಷ್ ಅವ್ರ ಪಾಪ ಇದೀಗ ತಾನೇ ಪಕ್ಷಕ್ಕೆ ಬಂದಿರೋರು, ಹೊಸ ಸೇರ್ಪಡೆ, ವೋಟ್ ಲಿಸ್ಟ್ ಅಲ್ಲಿ ನಾವು ಸೇರ್ಕತ್ತೀವಲ್ಲ ಅವ್ರು ಹೊಸ ಸೇರ್ಪಡೆ. ಹಂಗ್ ಕಂಪೇರ್ ಮಾಡ್ಕೊಂಡ್ರೆ ಸಿದ್ದರಾಮಯ್ಯ ಅವ್ರಿಗಿಂತ ಸೀನಿಯರ್ಸ್ ನಾವೆಲ್ಲ ಕಾಂಗ್ರೆಸ್ ಅಲ್ಲಿ, ಯಾಕೆ ಮೂರ್ ಜನರೇಷನ್ಸ್ ಇದೀವಿ. ಯೋಗ್ಯತೆ ಇತ್ತು, ಚೀಫ್ ಮಿನಿಸ್ಟರ್ ಆಗವ್ರೆ. ದಯಮಾಡಿ ಕಾರ್ಯಕರ್ತರು ಯಾರು ಬಾಯಿ ಮುಚ್ಕೊಂಡಿರ್ಬೇಡಿ. ನೀವು ಬಾಯಿ ಮುಚ್ಕೊಂಡಿದ್ದಷ್ಟು ನಿಮ್ ನಿಮ್ ಮನೇಲಿ ನೀವು ಇರ್ಬೇಕು, ನಿಮ್ ಸಾಲ ನೀವು ಮಾಡ್ಬೇಕು, ನಿಮ್ ಜೀವನ ನೀವು ಮಾಡ್ಬೇಕು. ಕೆ ಬಿ ಸಿ ಅವ್ರ ತನಕ ಈ ವಿಷಯಗಳು ಹೋಗ್ಬೇಕು. ನೀವು ನೊಂದ್ಕೊಂಡು ನಿಮ್ಮೂರ್ ಸೇತುವೆ ಕೂತ್ಕೊಂಡ್ರೆ ಪಾರ್ಟಿ ಹಾಳಾಗುತ್ತೆ, ಯಾರೋ ಬಂದು ಬೇರೆಯವ್ರ ಗಂಡ್ಮಗ ಆಯ್ತಾನೆ. ನಿಮ್ ತೊಂದರೆ ಏನೇ ಇದ್ರು ಬರ್ಬೇಕು, ಬೋರ್ಲಿಂಗ್ ಮನೆಗೆ ಹೋಗ್ಬೇಕು, ಕೆ ಬಿ ಸಿ ಅವ್ರಿಗೆ ಹೇಳ್ಬೇಕು ನೀವು, ಅಣ್ಣ ನೀನು.
ಆಮೇಲೆ ಈ ಅಮಾನತ್ಗೊಳಿಸಕ್ಕೆ ಯಾರು ನಮ್ಮ ತಾಲೂಕಿನ ಮುಖ್ಯ ಮುಖ್ಯ ವ್ಯಕ್ತಿಗಳು ಕಾರಣ ಆಗಿರೋ ಗೊತ್ತಿಲ್ಲ, ಅವ್ರನ್ನೂ ಕರೀರಿ, ನಾವು ಬರ್ತೀವಿ. ನೀವೇ ಸ್ವಾಮಿ ಅಧ್ಯಕ್ಷರು, ನಮ್ಮ ತಾಲೂಕಲ್ಲಿ ಯಾರು ಇಲ್ವ ಅಧ್ಯಕ್ಷರುಗಳು? ನಮ್ಮ ತಾಲೂಕು ಲೀಡರ್ ಅಧ್ಯಕ್ಷರು ಅಧ್ಯಕ್ಷ ಇಲ್ವಾ? ಅವ್ರೇನು ಅಮಾನತ್ ಮಾಡಕ್ಕಾಗಿಲ್ಲ ಅವ್ರ ಕೈಲಿ? ಅವ್ರೇನಾರು ಹೇಳ್ಕೊಟ್ರು? ಅಥವಾ ಈಗ ಏನಾದ್ರು ಗೆದ್ದಿರೋ ಡಿ ಸಿ ಸಿ ಬ್ಯಾಂಕ್ ನಮ್ಮ ಅಂಬರೀಷ್ ಏನಾರು ಹೇಳ್ಕೊಟ್ರು? ಅಥವಾ ಇನ್ಯಾರು ಹೇಳಿದ್ರು ಹೇಳಿ, ಹೋಗಿ ನೇರವಾಗಿ ಹೇಳಿ, ಇಂಥವೇ ಹೇಳಿದ್ರು ಅಂತ ನಮ್ಗೆ ಸಾಬೀತ್ ಮಾಡಿ ನೀವು ಅಮಾನತ್ ಮಾಡಿದಾಗ ನಾವು ಧೈರ್ಯವಾಗಿ ನಾವು ಒಪ್ಕೋತೀವಿ. ನಾವ್ ಯಾವ್ದಾರ ಪಾರ್ಟಿಗಾರೆ ಇಲ್ಲೆಲ್ಲ ಸೇರಿರೋ ನಮ್ಮ ನಾಯಕರುಗಳು, ನಮ್ಮ ಕಾಂಗ್ರೆಸ್ ಕೆ ಪಿ ಎಂ ಬಳಗರು ಇವತ್ತು ನಮ್ಗೆ ಹೆಚ್ಚಾಗಿ ಸೇರಿ.